ಎರಡು ಲಕ್ಷ ಇದೇ ಸಾರಿ ನಾವು ಎರಡು ಲಕ್ಷ ಗೆಲ್ಲಬೇಕಾಯ್ತು, ಅವ್ರು ನಮ್ಮವ್ರು ಮೋಸ ಮಾಡಿದ್ರು. ಮಹೇಶ್ ತಮ್ಮಣ್ಣವರು ಅವರ ಸಂಬಂಧಿಕರಿಗೆ, ಕಲ್ಲೋಳ್ಕರಿಗೆ ಸಪೋರ್ಟ್ ಮಾಡಿದ್ರು.
ಯಾಕಂದ್ರೆ ನಿಮ್ಗೆ ಸಾಬೀತು ವಿತ್ ರೆಕಾರ್ಡ್. ಇವತ್ತು ಕಲ್ಲೋಳಿಕರ್ ಸಾಹೇಬ್ರು ಎಷ್ಟು ಓಟ್ ತೊಗೊಂಡಾರಪ್ಪ ನಮ್ಮ ಕ್ಷೇತ್ರದಾಗ ಮೂರು ಸಾವಿರ ಓಟ್ ತಗೋತಾರೆ. ನಾವು ಎಮ್ ಎಲ್ ಎ ಆಗಿ ನಾನು ಉಲ್ಟಾನ ಮಾಡೋದಾಗಿದ್ರೆ ನನಗೆ ಒಂದು ಇಪ್ಪತ್ತು ಸಾವಿರ ಓಟ್ ಹಾಕಕ್ಕೆ ಹಾಕಿದಿಲ್ಲ. ಇವ್ರು ಹೇಳ್ತಾರೋ, ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೋ, ಏನು ಹೇಳ್ತಾರಪ್ಪ ಅಂದ್ರೆ ಅವ್ನ ಮಾವನ ಪರವಾಗಿ ಮಾಡುವಂಥ ಕೆಲಸ ಮಾಡಿ ಅಂತ ಹೇಳ್ತಾರೆ. ಅವ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ತಾವು ರಾಜಕೀಯ ತಾವು ಗಮನಿಸ್ಕೊತ ಬರ್ರಿ. ಇವತ್ತು ಘಾಟಿಗೆ ಅವ್ರ ಮನೆ ಮೂಲಿ ಹಿಡ್ದಾರಪ್ಪ ಅಂತಂದ್ರೆ ಇವತ್ತು ಅದ ಫ್ಯಾಮಿಲಿನ ಕಾರಣ. ಇವತ್ತು ಮಹಾವೀರ್ ಮೋಹಿತೆ ಅವ್ರ ಹಿಂದೆ ಬೆನ್ನ ಹತ್ತಿ ತಿರುಗಾಡ್ತಾನೆ ಇಪ್ಪತ್ತು ವರ್ಷದಿಂದ ಇಲ್ಲಿವರೆಗೂ ಒಂದು ಅಧಿಕಾರ ಸಿಕ್ಕಿಲ್ಲಪ್ಪ ಅಂದ್ರೆ ಅವರ ಅವರ ಕಾರಣ. ಅದಕ್ಕೆ ಇವತ್ತು ಪ್ರದೀಪ್ ಮಾಳಿಗಿನ ನೋಡ್ರಿ, ಇವರೆಲ್ಲ ಒಂದೇ ಸಮುದಾಯದವ್ರು. ಇವರು ಪ್ರದೀಪ್ ಮಾಳಿಗೆ ಆಗಿರ್ಬೋದು, ಶ್ಯಾಮ್ ಭೀಮ್ ಘಾಟಿಗೆ ಆಗಿರ್ಬೋದು, ನಾನು ಎಲ್ಲ ಇವತ್ತು ಮಹಾವೀರ ಮೊಹಿತೆ ಆಗಿರ್ಬೋದು, ಶ್ಯಾಮ್ ಭೀಮ್ ಘಾಟಿಗೆ ಆಗಿರ್ಬೋದು, ಪ್ರದೀಪ್ ಮಾಳಿಗೆ ಆಗಿರ್ಬೋದು, ಮತ್ತು ಇನ್ನೊಬ್ಬ ಸುರೇಶ್ ತಳವಾರ್ ಆಗಿರ್ಬೋದು. ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗ್ಯಪ್ಪ ಅಂತಂದ್ರೆ ಇವತ್ತು ತಾವು ನೋಡ್ರಿ, ನೀವು ಅವ್ರು ಯಾವಾಗ ಯಾವಾಗ ಯಾರ್ಯಾರ ವಿರುದ್ಧ ಯಾರ್ಯಾರು ನಿಲ್ಸ್ಯಾರ ಅನ್ನೋದು ತಾವು ಕಳೆದ ಒಂದೆರಡು ಅಸೆಂಬ್ಲಿ ಚುನಾವಣೆದಾಗ ತಮಗೆಲ್ಲ ಗೊತ್ತಾಕತಿ. ಇವ್ರ ಮನಿ ಹಿಡಿಯುವಂಥ ಕೆಲಸ ಇವ್ರು ಮಾಡ್ಯಾರ. ಈಗ ಕಲ್ಲೋಳಿಕರ್ನ ಒಬ್ಬನ ಮುಗಿಸಿದೀವಿ ಅಂತ ಹೇಳಿ ತಿಳ್ಕೊಂಡ ಇವತ್ತು ನನಗೆ ಚಾಲು ಮಾಡ್ಯಾರ, ನನಗೆ ಚಾಲು ಮಾಡ್ಯಾರ. ಅಂದ್ರೆ ಇವೆಲ್ಲ ನಾವು ಒಂದೇ ಸಮಾಜದವ್ರು. ಇವರು ಇವರಿಗೆ ನಮ್ಮ ಸಮಾಜ ಬಗ್ಗೆ ಎಷ್ಟು ಕಳಕಳಿ ಐತಿ, ಇವ್ರು ನಮ್ಮ ಸಮಾಜ ಎಷ್ಟರ ಮಟ್ಟಿಗೆ ಉಪಯೋಗ ಮಾಡ್ಕೋತಾರ ಅನ್ನೋದು ತಾವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ನಾವು ಯಾವತ್ತಿಗೂ ಪಕ್ಷಕ್ಕೆ ಮೋಸ ಮಾಡುವಂಥ ಕೆಲಸ ನಾವು ಮಾಡಂಗಿಲ್ಲ, ಅದನ್ನು ಮಾಡಿಲ್ಲ. ಯಾಕಂದ್ರೆ ನಿಮ್ಗೆ ಸಾಬೀತು ವಿತ್ ರೆಕಾರ್ಡ್. ಇವತ್ತು ಕಲ್ಲೋಳಿಕರ್ ಸಾಹೇಬ್ರು ಎಷ್ಟು ಓಟ್ ತೊಗೊಂಡಾರಪ್ಪ ನಮ್ಮ ಕ್ಷೇತ್ರದಾಗ ಮೂರು ಸಾವಿರ ಓಟ್ ತಗೋತಾರೆ. ನಾವು ಎಮ್ ಎಲ್ ಎ ಆಗಿ ನಾನು ಉಲ್ಟಾನ ಮಾಡೋದಾಗಿದ್ರೆ ನನಗೆ ಒಂದು ಇಪ್ಪತ್ತು ಸಾವಿರ ಓಟ್ ಹಾಕಕ್ಕೆ ಹಾಕಿದಿಲ್ಲ, ಹಾಕಿತ್ತು ನನಗೆ. ನಾನು ಮಾಡಬೇಕಾಗಿದ್ರೆ ನಾನು ಮಾಡಬೇಕಾಗಿದ್ರೆ ನಾನು ಇಪ್ಪತ್ತು ಸಾವಿರ ಓಟ್ ನೂರಕ್ಕೆ ನೂರು ಹಾಕಿಸ್ತಿದ್ನು. ಅದನ್ನು ಅಂಥ ಕೆಲಸ ಮಾಡಂಗಿಲ್ಲ. ದಯವಿಟ್ಟು ಸತೀಶ್ ಜಾರಕಿಹೊಳಿ ಸಾಹೇಬರು ಭಾಳ ದೊಡ್ಡ ಲೀಡ್ರು ಹೋದಾರು, ಇಂಥ ಹೇಳಿಕೆ ಯಾಕೆ ಅವ್ರ ಬಾಯಾಗಿಂದ ಬತ್ತಂತ ಅನ್ನೋದು ನನಗೆ ಗೊತ್ತಿಲ್ಲ. ನಾವಂತೂ ಭಾಳ ಪ್ರಾಮಾಣಿಕಲೆ ಮಾಡಿದೀವಿ. ಅವರ ತಮ್ಮ ಹೇಳಿಕೆ ಹೆಂಗೆ ಕೊಟ್ಟಾರೋ ಏನು ಯಾರ ಮಾತು ಕೇಳಿ ಕೊಟ್ಟಾರೋ ನನಗೆ ಗೊತ್ತಿಲ್ಲ. ಅದಕ್ಕೆ ಬರುವಂಥ ದಿನಮಾನದಾಗ ಸತೀಶ್ ಜಾರಕಿಹೊಳಿ ಸಾಹೇಬ್ರು ನಾನು ಏನು ಹೇಳಕ್ಕಾಗಿಲ್ಲ, ಜಾಸ್ತಿ ಹೇಳ ಹೇಳಕ್ಕೂ ಹೋಗಂಗಿಲ್ಲ. ಅವರ ಭಾಳ ದೊಡ್ಡ ಲೀಡರ್ ಅದಾರ, ನಮ್ಮ ಜಿಲ್ಲಾದಾಗನ ಭಾಳ ದೊಡ್ಡ ಲೀಡರ್ ಅದಾರ. ಬರುವಂಥ ಚುನಾವಣೆದಾಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರ್ತಾವೆ. ನಾವು ನಮ್ಮ ಶಕ್ತಿ ಮೀರಿ ನಮ್ಮ ಕ್ಷೇತ್ರದಾಗ ಪ್ರಾಮಾಣಿಕಲೆ ನಮ್ಮ ಪಕ್ಷ ಬರುವಂಥ ತರುವಂಥ ಕೆಲಸ ಮಾಡ್ತೀವಿ. ಅವರು ಜಿಲ್ಲಾ ನಾಯಕರದಾರು, ಅವರು ಬರುವಂಥ ಚುನಾವಣೆದಾಗ ಬರುವಂಥ ಯಾವುದೇ ಚುನಾವಣೆ ಇರಲಿ, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಮುಂದಿನ ಯಾವ ಚುನಾವಣೆ ಇರಲಿ, ಅರಬಾವಿ ಮತ್ತು ಗೋಕಾಕದಾಗ ನಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಈ ಸ್ಥಳೀಯವಾಗಿ ಚುನಾವಣೆ ನಡೀತಾವಲ್ಲ, ಯಾವ ಈ ಪುರಸಭೆ ಆಗಿರ್ಬೋದು, ಇಂಥ ಒಂದು ಚುನಾವಣೆದಾಗ ಅಲ್ಲಿ ಒಂದು ಶಕ್ತಿ ನಮ್ಗೆ ಶಕ್ತಿ ಕೊಡುವಂಥ ಕೆಲಸ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಮಾಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ನಾವು ಕೇಳ್ಕೊಳ್ತೀವಿ.
ಏನು ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನ? ಏನ್
ಆ ಉದ್ದೇಶಪೂರ್ವಕ ಈಗ ಇಪ್ಪತ್ತ ಈಗ ಹೈಕಮಾಂಡ್ಗೆ ಹೈಕಮಾಂಡ್ಗೆ ನಾನು ಅವ್ರದ್ದು ಹೇಳ್ತೀನಿ ಅಂತ ಹೇಳ್ತಂದ್ರ ಹೇಳಿ, ಅವ್ರು ಎಷ್ಟು ಅಸೆಂಬ್ಲಿ ಒಳಗೆ ತಗೊಂಡಿದ್ರು ಓಟ ಅವ್ರು ಎಷ್ಟು ಕುಡಿಸ್ಯಾರು, ನಾ ಎಷ್ಟು ಅಸೆಂಬ್ಲಿ ಒಳಗೆ ಓಟ್ ತಗೊಂಡಿದ್ದೆ, ನಾ ಎಷ್ಟು ಲೀಡ್ ಕೊಡ್ಸೀನಿ, ಅದನ್ನ ಎರಡೂ ಕೂಡ ಪಾಪ ಅವ್ರು ಕೊಡ್ಲಿ ಹೈಕಮಾಂಡ್ ತನಕ ಕೇಳ್ಕೊತೀನಿ.
ಸ್ವಲ್ಪ ಕಾರಣ ಏನ್ರಿ ಸರ್? ಇಷ್ಟು ದಿನ ಚೆನ್ನಾಗಿದ್ರಿ, ಕೆಲವು ದಿನಗಳಲ್ಲಿ ಈ ತರ ಭಿನ್ನಮತ ಆಗಿದೆ, ಏನ್ ಕಾರಣ?
ಸರ್, ನಾನು ಏನು ಹೇಳಿದೆ ಈಗ, ಅವ್ರಿಗೆ ನಮ್ಮ ಸಮಾಜಕ್ಕಂದ್ರೆ ಭಾಳ ಪ್ರೀತಿ ಅವ್ರಿಗೆ. ಯಾಕಂತಂದ್ರೆ ಒಬ್ರನ್ನ ಜಾಸ್ತಿ ಹೋದ್ದು ಸಿಡಂಗೆ ಅವ್ರು ಅಂದ್ರೆ ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇರ್ಬೇಕು ಅವ್ರದ್ದು. ಅವರು
ನಿಮಗೇನು ಟಾರ್ಗೆಟ್ ಕೊಟ್ಟರೆ ಇಷ್ಟೆಷ್ಟು ಲೀಡ್ ಮಾಡಿಕೊಡ್ಬೇಕಂತ ಚುನಾವಣೆ
ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನ ಲೀಡ್ ಕೊಟ್ಟೇನ್ರಿ ನಾನು.
ಇಲ್ಲ ಕೊಟ್ಟಿದ್ರೆ ಟಾರ್ಗೆಟ್ ನಿಮ್ಗೆ?
ಸರ್, ನಾನು ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನ ಲೀಡ್ ಕೊಟ್ಟೇನೆ ನಾನು.
ಟಾರ್ಗೆಟ್ ಕೊಟ್ಟರೆ ಅಂದಂಗಾದ್ರೆ.
ಇನ್ನ ಇಪ್ಪತ್ತು ನೀವು ಎಷ್ಟು ಹೊಟ್ಟು ತೊಗೊಂಡಿದ್ದಪ್ಪ ಅಟ್ಟು ಕೊಡು ಅಂದಿದ್ರು, ಅಟ್ಟು ಕೊಟ್ಟಿವಿ ನಾವು. ಏನೋ ಒಂದು ಸ್ವಲ್ಪ ಒಂದು ಸಾವಿರದ ಆರುನೂರ ಹನ್ನು ಒಂದು ಸಾವಿರದ ಒಂದೂರ ಅರವತ್ತೆಂಟು ಓಟ್ ಅಷ್ಟೇ ಮೈನಸ್ ಆಗೈತೆ ನನ್ನಲ್ಲಿ.
ಇಲ್ಲ ಸರ್, ಏನಾರ ಉದ್ದೇಶ ಇರ್ಬೇಕಲ್ಲ, ಏನಾರ ಕಾರಣ ಇರ್ಬೇಕಲ್ಲ. ಇಷ್ಟು ದಿನ ಮಾತಾಡಲಿಲ್ಲ, ಇವಾಗ ಯಾಕೆ ಚುನಾವಣೆ ಆದ ಬಳಿಕ ಯಾಕ?
ಸರಿ, ಅವ್ರನ್ನ ಕೇಳ್ಬೇಕು ನೀವು, ಯಾಕಂದ್ರೆ ನಾ ಮಾತಾಡಿಲ್ಲ, ಅವ್ರು ಮಾತಾಡಿಲ್ಲ, ನೀವು ಅವ್ರನ್ನ ಕೇಳಬೇಕು. ಯಾಕೆ ತಮ್ಮಣ್ಣವ್ರು ಇಷ್ಟು ಓಟ್ ಕೊಟ್ಟರು ನೀವು ಯಾಕೆ ಅವ್ರಿಗೆ ಹೈಕಮಾಂಡ್ ದೂರ ಕೊಡ್ತಾ ಇದ್ದೀರಿ ಅಂತೇಳಿ ನೀವು ಕೇಳ್ಬೇಕು. ಅವ್ರ ಕಡೆಯಿಂದ ಏನು ಉತ್ತರ ಬರ್ತದೆ ನಂಗೆ ಗೊತ್ತಿಲ್ಲ
ಸರ್, ಈಗ ಜಾರಕಿಹೊಳಿ ಫ್ಯಾಮಿಲಿ ಚಿಕ್ಕ ಜಾರಕಿಹೊಳಿ ಪ್ರಭಾವ ಬೆಳಗಾವದಾಗ ಇದಕ್ಕಿಂತ ಡಬಲ್ ಐತೆ, ಬಟ್ ಅಲ್ಲಿ ಗೆಲ್ಲಿಸ್ಕೊಳ್ಳುವಂತ ಕೆಲಸ ಆಗ್ಲಿಲ್ಲ.
ಸರ್. ನಾನು ಚಿಕ್ಕೋಡಿ ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ಮಾತಾಡ್ತೀನಿ.
ಬಟ್ ನಿಮ್ ಮಿನಿಸ್ಟರ್ ಅದಾರಲ್ಲ, ಅಲ್ಲಿದ್ದು ಬೆಳಗಾವ್ದು ಹೇಳಬೇಕಲ್ಲ ಸರ್ ನೀವು.
ಇಲ್ಲ ಸರ್, ಸಾರಿ, ಯಾಕಂದ್ರೆ ನನಗೆ ನಾನು ನನ್ನ ಲಿಮಿಟೇಷನ್ ಒಳಗೆ ಮಾತಾಡ್ತೀನಿ. ನಾ ಬೇಕಾದ್ರೆ ನಾನು ಈಗ ನಾವು ಬ ರಾಜಕೀಯ ಭಾಳ ಹಳಿದ್ ನನಗೆ. ಯಾಕಂದ್ರೆ ಎರಡು ಸಾವಿರದ ನಾಲ್ಕರಿಂದ ನಾನು ರಾಜಕಾರಣದಾಗಿದ್ದೀನಿ. ಏನೋ ಕಾರಣಗಳಿಂದ ನಾನು ಎರಡು ಸಾವಿರದ ನಾಲ್ಕರಾಗ ನನಗೆ ಚುನಾವಣೆ ಟಿಕೆಟ್ ಲಾಸ್ಟ್ ಮೂಮೆಂಟ್ ತಪ್ಪಿಸುವಂಥ ಕೆಲಸ ಆಯಿತು. ಎರಡು ಸಾವಿರದ ಎಂಟರೊಳಗೆ ಜನ ನನಗೆ ಓಟ್ ಹಾಕ್ತು, ಬಟ್ ಆರುನೂರು ಒಳಗೆ ಸೋಲುವಂಥದ್ದಾಯಿತು. ಹದಿಮೂರೊಳಗೂ ನಾನು ಕಂಟೆಸ್ಟ್ ಮಾಡಿದೆ ಬಿ ಜೆ ಪಿಯಿಂದ, ಅವಾಗೂ ಸೋತೆ. ಹದಿನೆಂಟರೊಳಗೆ ನಾನು ಟಿಕೆಟ್ ಕೇಳಿದ್ದೆ, ಹದಿನೆಂಟು ಟಿಕೆಟ್ ಸಿಗಲಿಲ್ಲ. ಏನೋ ಜನರ ಆಶೀರ್ವಾದ, ನಮ್ಮ ಕ್ಷೇತ್ರ ಜನರ ಆಶೀರ್ವಾದ, ಇಪ್ಪತ್ತೆರಡರ ಇಪ್ಪತ್ತ್ಮೂರು ಚುನಾವಣೆಯಾಗ ನನಗೆ ಟಿಕೆಟ್ ಪಕ್ಷ ಕೊಡುವಂಥದ್ದು ಮಾಡಿತು. ಅದೇ ರೀತಿಯಾಗಿ ನನ್ನ ಜನರ ಆಶೀರ್ವಾದದಿಂದ ಗೆದ್ದು ಬಂದಿದ್ದೀನಿ.
ಸರ್, ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಥಣಿಯಲ್ಲೂ.
ನೀವು ಕೂಡ ಏನಾದ್ರು ಹೈಕಮಾಂಡ್ ನಾಯಕರಿಗೆ
ನಾನು ಹೇಳೇನಿ, ನಮ್ಮನ್ನು ತುಳಿಯುವಂಥ ಕೆಲಸ ಅವ್ರು ಮಾಡತ್ತಾರ ಅಂತ ಹೇಳತ್ತೀನಿ ನಾನು. ಯಾಕಂದ್ರೆ ನಮ್ಮ ಹಿಂದಿನ ಸಮಾಜದವ್ರನ್ನೆಲ್ಲರನ್ನೂ ನಾನು ಹೇಳಿದೆ ಇವತ್ತು. ಈಗ ಅವ್ರ ಪರಿಸ್ಥಿತಿ, ಮಾವೀರ್ ಮೋತಿನ ಪರಿಸ್ಥಿತಿ ಪಾಪ ಯಾವ ಮಟ್ಟಿಗೆ ತೊಗೊಂಡ್ ಬಂದ್ರಪ್ಪ ಇವ್ರತ್ತಂದ್ರೆ, ಇವತ್ತು ಸ್ವತಃ ಸ್ಟೇಜ್ ಮ್ಯಾಗ ಹೇಳಿಸ್ ಹೇಳಿಸ್ತಾರ ಅವ್ರನ್ನ, ನಾ ಮುಂದಿನ ಚುನಾವಣೆಗೆ ನಾನು ನಿಲ್ಲಂಗಿಲ್ಲ ಅಂತ ಹೇಳಿ ಹೇಳಿಸ್ತಾರೆ. ಪಾಪ ಆ ವ್ಯಕ್ತಿ ಮಾನಸಿಕತೆ ಎಟ್ಟೆ ಇದನ್ನ ಆಗಿರ್ಬೇಕು ಹೇಳ್ರಿ ನೋಡೋಣ. ಎರಡು ಸಲ ಕಾಂಟೆಸ್ಟ್ ಮಾಡಿದವ ಪಾಪ, ತಿರುಗಾಡಿದವ ಈ ಕ್ಷೇತ್ರದಾಗ ಎಷ್ಟಾಗಲಿ ರಾಯಬಾಗ್ ಕ್ಷೇತ್ರದಾಗ ಅವಂದಾದಂಥ ಒಂದು ಇದನ್ನ ಇಟ್ಕೊಂಡು ತಿರುಗಾಡಕತ್ತಿದ್ದ. ಮತ್ತೆ ಇವ್ರು ಬೆಳೆಸ್ಬೇಕಾಗಿತ್ತಂದ್ರೆ ಆ ಹೇಳಿಕೆ ಯಾಕೆ ಕೊಡಿಸ್ತಿದ್ರು ಇವರು? ನನ್ನ ನನ್ನ ಕ್ಷೇತ್ರದಾಗ ನಾ ಎಷ್ಟು ಲೀಡ್ ತೊಗೊಂಡ್ ಬರ್ಬೇಕು ಅಷ್ಟು ಲೀಡ್ ಸಿಕ್ಕೈತೆ ನನಗೆ. ಈಗ ಒಬ್ಬ ಎಮ್ ಎಲ್ ಎ ಆದವನ ಮ್ಯಾಗ ಆರೋಪ ಮಾಡ್ಬೇಕಂತಂದ್ರೆ ರೆಕಾರ್ಡ್ ಬೇಕಾದ. ಈಗ ಓಟ್ ಕಡಿಮೆ ಬಂದವಪ್ಪ ಅಂತಂದ್ರೆ ಅವ್ರು ನನಗೇನಾದ್ರು ಹೇಳ್ಬೇಕು, ನನಗೆ ಕೇಳ್ಬೇಕು, ಯಾಕೆ ಮಾ ಯಾಕೆ ಆಗ್ಲಿಲ್ಲಪ್ಪ ಅಂತ ಕೇಳಬೇಕು. ನನಗೆ ಕೊಟ್ಟೆ ನಮ್ಮ ಕ್ಷೇತ್ರ ಜನ ಇಪ್ಪತ್ತ ಎರಡು ಸಾವಿರ ಲೀಡ್ ಕೊಟ್ಟಾರ.
ಅದು ನನ್ನ ಹೈಕಮಾಂಡ್ ಹೇಳುವಂಥ ಅವಶ್ಯಕತೆನೂ ಏನಿಲ್ಲ. ನಾನು ನಾ ಕೇ ನನ್ಗೆ ನೀವು ಏನು ಕೇಳೋರು ಹೇಳ್ರಿ ನೋಡು. ನಾನು ಹಂಗೆ ಹೈಕಮಾಂಡ್ ಏನು ಕೇಳ್ತೈತೆ? ನನ್ನ ಮೈನಸ್ ಆದ್ರೆ ಕೇಳ್ಬೇಕ, ಕಮ್ಮಿ ಆದ್ರೆ ಕೇಳ್ಬೇಕ. ನಾ ಇಪ್ಪತ್ತೆರಡು ಸಾವಿರ ಲೀಡ ಕೊಟ್ಟಿವಲ್ಲ, ನಮ್ಮ ಕ್ಷೇತ್ರ ಜನ ಇಪ್ಪತ್ತೆರಡು ಸಾವಿರ ಲೀಡ್ ಕೊಟ್ಟಾರೆ.
ಸರ್, ನಿಮ್ದು ಮತ್ತೆ ಜಾರಿ
ಅವ್ರ ಅವರಾಗ ಸ್ವತಃ ನನಗೆ ಹೇಳಿದ್ರು, ನಿನ್ನ ಚುನಾವಣೆದಾಗ ಇವ್ರು ಮಾಡಿಲ್ಲ, ಇವ್ರು ಮಾಡಿಲ್ಲ, ಘಾಟ್ಗೆ ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂತ ಹೇಳಿದ್ರು. ಮತ್ತಿನ್ನು ಬಂದಾಗ ಅವ್ರನ್ನ ಕರ್ಕೊಂಡು ತಿರುಗಾಡುವಂಥ ಕೆಲಸ ಮೊದಲಿಂದನೂ ಮಾಡ್ತಾರೆ, ಈಗ ಈಗೂ ಮಾಡ್ತಾರೆ ಅವರು. ಅದು ಎದಕ್ಕೂ ನನಗೆ ಗೊತ್ತಿಲ್ಲ.
ಅಂದ್ರೆ ಅವ್ರಿಗೆ ಅನುಮಾನ ಸರ್, ತಾವು ಅಲ್ಲಿ ಪ್ರಚಾರ ಮಾಡಿಲ್ಲ, ಗಾಡಿಯವರೆಲ್ಲ ಬೆಂಬಲ ಕೊಟ್ಟಿದ್ದಾರೆ.
ನಾನು ಯಾರ ಕ್ಷೇತ್ರದಾಗ ಎಮ್ ಎಲ್ ಎಗಳು ತಿರುಗಾಡ್ಯಾರೋ ಗೊತ್ತಿಲ್ಲ. ನಾ ಮೂರು ರೌಂಡ್ ಹಾಕೇನಿ. ನಾನು ಪ್ರತಿಯೊಂದು ಹಳ್ಳಿಗೂ ಮೂರು ಮೂರು ರೌಂಡ್ ಹಾಕೇನಿ ನಾನು.